ಬೆಳಗಾವಿ ಸ್ವಾಮಿಗಳ ಹೆಸರನ್ನೂಟಿ ಅದು ನಮ್ದು ಶಿಫಾರಸ್ ಮಾಡೋದು ಅಷ್ಟೇ ಡ್ಯೂಟಿ ಮಾಡಬೇಕಾದ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು ಅದು ಕೇಂದ್ರ ಸರ್ಕಾರ ವ್ಯಾಪ್ತಿಗೆ ಸೊ ಇಂತ ಬಹಳಷ್ಟು ಈಗಲೇ ರಿಕಮೆಂಡ್ ಮಾಡಿದ್ರೆ ಕೆಲವು ಮಾಡಿದಾರ ಕೆಲವು ಪೆಂಡಿಂಗ್ ಅದಾವ ಮಾಡಿದ್ರೆ ಒಳ್ಳೇದು ಹೌದು ಅಲ್ಲಿ ಲೆಕ್ಕಾಚಾರ ತಪ್ಪಿರ್ಬೋದು ಅಸೆಸ್ಮೆಂಟ್ ಮಾಡ್ಲಿಕ್ಕೆ ಆಗಿಲ್ಲ ಬಹುಶಃ ಯಾವುದು ಏನೋ ಮಾಡ್ಲಿಕ್ಕೆ ನಾವು ಫೇಲ್ ಆಗಿದೆ ಅದಕ್ಕೆ ಈ ರಿಸಲ್ಟ್ ಬಂದಿದೆ ಗೊತ್ತಿಲ್ಲ ಅಲ್ಲಿ ಸ್ಟಡಿ ಮಾಡ್ಬೇಕು ಯಾಕಂದ್ರೆ ನಾವು ಅಲ್ಲಿ ಹತ್ತಿರಿಂದ ಭಾಳ ದೂರ ಇದ್ದೀವಿ ಇತ್ತು ಆಸೆ ಭಾಳಷ್ಟು ಆಸೆ ಇಟ್ಕೋತಿದ್ರಿ ಎಲ್ಲರೂ ಹರಿಯಾಣದಲ್ಲಿ ಕೂಡ ನಾವು ಭಾಳ ಹತ್ತಿರಿಂದ ಸೋತೀವಿ ಸೊ ಕೆಲವು ರಾಜ್ಯ ಭಾಳ ಹತ್ತಿರ ದಿನ ಸೋತೀವಿ ಕೆಲವ್ರನ್ನ ಭಾಳ ಇದೆಲ್ಲ ಆಗೋದು ಚುನಾವಣೆಯಲ್ಲಿ ಎಲ್ಲ ನಡೆಯುವಂಥ ವ್ಯವಸ್ಥೆ ಅಷ್ಟೇ ಇದೆ ಮೊದಲಿಂದ ಇದೆ ಕೊನೆವರೆಗೆ ಇದ್ದೇ ಇರೋದು ಅದು ಇ ವಿ ಎಮ್ ಬಗ್ಗೆ ಯಾವಾಗಲೂ ಡೌಟ್ಫುಲ್ ಇದ್ದೇ ಇದೆ ಅದನ್ನ ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆ ಪಡಿಸುವವರೆಗೆ ಇದು ಡೌಟ್ಫುಲ್ ಪುಲ್ ಅದು ಹಾಂ ನೋಡಿ ಸ್ಟಾರ್ಟಿಂಗಿಂದ ಅದ್ರ ಬಗ್ಗೆ ಎಲ್ಲರೂ ಡೌಟ್ ಮಾಡ್ತಿದ್ದಾನೆ ಆದ್ರೆ ಅದನ್ನು ಸ್ಪಷ್ಟೀಕರಣ ಕುಳ್ದು ಅದ ಆಗೋದಿಲ್ಲ ಅನ್ನೋದನ್ನು ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಸ್ಪಷ್ಟಪಡಿಸಿದಾಗ ಅದಕ್ಕೊಂದು ಕ್ಲಾರಿಟಿ ಇಲ್ಲ ಅಂದ್ರೆ ನನಗೆ ಈ ರೋಗಿದೆ ರೋಗ ಇದೆ ಅದು ವಾಸಿ ಆಗೋಲ್ಲ ವಾಸಿ ಆಗಲ್ಲ ಅಂತ ಹಂಗೆ ಹಂಗೆ ಇದು ಅದನ್ನು ಸಹ ಸ್ಪಷ್ಟೀಕರಣ ನೀಡೋರು ಯಾರೀ ಚುನಾವಣಾ ಆಯೋಗ ಅವ್ರ ಮೇಲೆ ಸರ್ಕಾರ ಇದೆ ಅವರೇ ಅದಕ್ಕೆ ಒಂದು ಹಾಡಬೇಕು ಅಂತ ಸರಿ ಈಗ ಅಥವಾ ಅಷ್ಟು ದೂರಿಂದ ಈಗ ಚರ್ಚೆ ಮಾಡಿದ ಅಣ್ಣ ವರ್ಷರಿಗೆ ರೋಗ ರೋಗದಿಂದ ಅಂತ ಪ್ರಾಥಮಿಕ ವರದಿಯಿಂದ ಬಂದಿದೆ ಆದ್ರೂ ಎನ್ಕ್ವರಿ ಮಾಡ್ತಿದ್ದಾರೆ ನೋಡೋಣ ಅದು ಯಾವುದೋ ಒಂದು ರೋಗ ಇದೆ ಅಂದ್ರೆ ಅದು ಆ ಕಾಯಿಲೆಯಿಂದ ಮೃತಪಟ್ಟಿ ಅಂತ ಹೇಳಿದ್ದಾರೆ ಅವ್ರು ಇನ್ನ ಸಂಬಂಧಪಟ್ಟ ಎಕ್ಸ್ಪರ್ಟ್ ಬಂದು ಹಂಗೆ ಸಾವಾಗಿದೆ ಅಂತ ಅವ್ರು ವರದಿ ಪಟ್ಟಿದಂಗೆ ಮುಂದೆ ಹದಿಮೂರು ತಾರೀಕಿಗೆ ಹದಿನಾಲ್ಕು ತಾರೀಕಿಗೆ ಅದೇದೇ ಈಗ ಅದು ಎನ್ಕ್ವೈರಿ ಒಳಗೆ ಬರ್ಬೇಕಲ್ಲ ಅದೇ ಈಗ ಎನ್ಕ್ವೈರಿ ಮಾಡಿದ್ರೆ ನಾವು ಹೇಳಲಿಕ್ಕೆ ಆಗಲ್ಲ ಎನ್ಕ್ವೈರಿ ನಿಮ್ಚಿದಾರೆ ಅದೇ ಈಗ ಅವರ ಫಾರೆಸ್ಟ್ ಸಚಿವರು ಈಗಾಗಲೇ ಅದಕ್ಕೆ ಆದೇಶ ಮಾಡಿದ್ದಾರೆ ತನಿಖೆಗೆ ಬಂದಾಗ ನೋಡೋಣ ಅದ್ರ ಯಾರ ಬಗ್ಗೆ ಕ್ರಮ ಕೈಕೊಳ್ಬೇಕು ಏನ ಆಗಿದೆ ಅಂತ ವೇಟ್ ಮಾಡೋಣ ಇಲ್ಲ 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 ಯಾವುದೇ ರಾಜಕೀಯ ವಿಷಯ ಚರ್ಚೆ ಅಲ್ಲ ಸುನಿಲ್ ಅನ್ಮಣ್ಣ ಅವರು ಉಪಾಧ್ಯಕ್ಷ ಆದ್ರು ಅವ್ರಿಗೆ ಹಿನ್ನೆಲೆಯಲ್ಲಿ ಜನರಲ್ ಸೆಕ್ರೆಟರಿಗೆ ಭೇಟಾಗ್ಲಿಕ್ಕೆ ಹೋಗಿದ್ರು ಅಷ್ಟೇ ಇಲ್ಲ ಇಲ್ಲ ಚರ್ಚೆ ಆಗ್ತಾರಲ್ಲ ಅದೇನು ಆರು ಆರು ಕೋಟಿ ಜನಸಂಖ್ಯೆ ಇದೆ ತಂಗ್ ಬೇಕಾದಂಗೆ ಬೇಕಾದಂಗೆ ಚರ್ಚೆ ಮಾಡ್ತಾನೆ ಇರ್ತಾರ ಚರ್ಚೆಗೆ ಯಾವುದೇ

ಹಳೆ ಹಳೆ ಹಳೇದು ಇತ್ತು ನಮ್ ಹಳೇದು ಇತ್ತು ಹಳೇದು ಇತ್ತು ಅಂದ್ರೆ ಎಕ್ಸ್ಚೇಂಜ್ ಮಾಡಿವೆ ಅಷ್ಟೇ ಈಗ ಬರೀ ಎಕ್ಸ್ಚೇಂಜ್ ಆಗಿದೆ ಅಷ್ಟೇ ನಮ್ದೇನು ಹಳೇದು ಇತ್ತೇ ಇತ್ತು ಪ್ರಶ್ನೆ ಇಲ್ಲ ನೋಡಿ ನಿನ್ನೆ ಭೇಟಾಗಿದ್ದಾರೆ ಅವ್ರಿಗೆ ಮಾತುಕತೆ ಆಗಿದೆ ಅವ್ರಿಗೆ ಗೊತ್ತು ಇಬ್ಬರು ನಾಯಕರ ಮಧ್ಯ ಅನ್ನ ಹೇಳ್ಬೋದು ಬೆಂಗಳೂರಲ್ಲಿ ಮಧ್ಯಾಹ್ನ ಅಲ್ಲಿ ಹೇಳ್ಬೋದ್ರೂ ನಮ್ಮ ಕೈಯಲ್ಲಿ ಕೇಳಿ ನಾವೇನು ಹೇಳೋದ್ ಹೇಳ ಅದು ಮಾಡಬೇಕಾದ್ರ ಅವ್ರ ನಾವಲ್ಲ ನೀನು ಹೇಳಿದಿವಿ ಮಣ್ಣು ಹೇಳಿದೀವಿ ಅಥವಾ ಹೇಳಿದ್ರೆ ಅದಕ್ಕೊಂದು ಫುಲ್ ಸ್ಟಾಪ್ ಇಲ್ಲಂದ್ರೆ ಇಲ್ಲಂದ್ರ ಅಷ್ಟೇ ಗೊಂದಲ ಇದೆ ಅದ್ರ ಬಗ್ಗೆ ಹೈಕಮಾಂಡ್ ಸ್ಪಷ್ಟನೆ ಕೊಡ್ಬೇಕು ಆಗತ್ತೆ ನಾಯಕತ್ವ ಬದಲಾವಣೆ ಆಗತ್ತೆ ಚರ್ಚೆಗಳು ಪದೇ ಪದೇ ಆಗ್ತಾ ಇದೆ ತಾವು ಏನ್ ಹೇಳ್ತೇವೆ ಸರ್ ಈ ಅದನ್ನೆಲ್ಲ ಅವರೇ ವರಿಷ್ಠರು ಗಮನಿಸ್ತಾರೆ ವರಿಷ್ಠರು ಅದನ್ನ ಗಮನಿಸಿದ್ದಾರೆ ಅದಕ್ಕೆ ಯಾವಾಗ ಕೇಳಬೇಕನ್ನ ಅವ್ರು ತೀರ್ಮಾನ ಮಾಡ್ಬೇಕು ವೇಟ್ ಮಾಡೋದ್ರ ಹೇಳ್ರಿ ಅಧಿವೇಶನಂತೆ ಈಗ ಪ್ರತಿ ವರ್ಷದಂತೆ ಪೂರ್ಣ ತಯಾರಿ ಮಾಡ್ತಾ ಇದ್ದೀವಿ ರೀ ಸೊ ಅದರಲ್ಲಿ ಏನಂತದ್ದು ಏನು ಭಾಳ ವಿಶೇಷ ಎಲ್ಲ ಯಾಕಂದ್ರೆ ಮಾಡ್ತಾನೆ ಇರ್ತಾರೆ ಅದನ್ನೇ ರಿಪೀಟ್ ಮಾಡಿದಿರ್ತದೆ ಅಷ್ಟೇ ಕಾನೂನು ಸುವ್ಯವಸ್ಥೆ ಬಂದವರಿಗೆ ವಸತಿ ಎಲ್ಲ ಮಾಡ್ಲಿಕ್ಕೆ ಜಿಲ್ಲಾಡಳಿತ ಪ್ರತಿ ವರ್ಷ ಮಾಡ್ತಾರೆ ಈ ಸಲ ಕೂಡ ಮಾಡ್ತಿದ್ದಾರೆ ಆಗ್ಬೋದ್ರೆ ಸಂಬಂಧಪಟ್ಟ ವಿಚಾರ ಇದ್ರೆ ಪ್ರತಿಭಟನೆ ಮಾಡ್ತಾರ ಕಬ್ಬಿನ ಬೆಲೆ ಒಂದು ಪರಿಹಾರ ಅಥ್ವಾ ಇನ್ನೊಬ್ಬ ಎರಡ್ ಮೂರು ಬೆಲೆ ಬಹಳಷ್ಟು ಕಡಿಮೆ ಇದೆ ಗೋವಿನ ಜೋಳ ಸೋಯಾಬೀನು ಏಕೀಕರಣ ಆದಾಗಿಂದ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಹಾಗಾಗಿ ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯ ರಾಜ್ಯವನ್ನಾಗಿ ಮಾಡಬೇಕು ಅದಕ್ಕೆ ನನ್ನದು ಅದಕ್ಕೆ ಸಹಮತ ಇದೆ ಅನ್ನೋ ರೀತಿಯಲ್ಲಿ ಹಾಗೆ ಆಯ್ತದು ಅವ್ರ ವೈಯಕ್ತಿಕ ವಿಚಾರ ಈಗಲ ಎಲ್ಲರೂ ಹೇಳಲ್ಲ ಅವರ ವೈಯಕ್ತಿಕ ವಿಚಾರ ಅಷ್ಟೇ ಪಕ್ಷದಲ್ಲ ಅಥವಾ ಹೋರಾಲ್ ಅಲ್ಲ ಅವ್ರ ವೈಯಕ್ತಿಕ ವಿಚಾರ ಬೆಳಗಾವಿ ಜಿಲ್ಲಾ ಹೊಡಿಬೇಕಂತ ಹೇಳಿ ಬಹಳ ವರ್ಷದ ಬೆಳಗಾವಿ ಜಿಲ್ಲಾ ಹೊಡ್ಯಾಕ್ ಆಗ್ತಾ ಇಲ್ಲ ರಾಜ್ಯ ಮದ್ವೆಂಟ್ರ ವೈಯಕ್ತಿಕವಾದ ವಿಚಾರ